ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲಾಗಿ ಅನಾಲಿಸಿಸ್ ಮಾಡೋಣ. ಓಕೆ, ಸೊ ನಿಫ್ಟಿ ಅಂತೂ ವಂಡರ್ಫುಲ್ ಓಕೆ ರ್ಯಾಲಿ ಮಾಡಿದೆ. ಸೊ ಪೂರ್ತಿ ರಾಕೆಟ್ ಅಂದರೆ ರಾಕೆಟ್ ಆಗಿದೆ. ಓಕೆ, ಮೋರ್ ಓವರ್ ಆಲ್ ನನ್ನ ಕಾನ್ಸಂಟ್ರೇಷನ್ ಹೆವಿ ಆಗಿತ್ತು ಬ್ಯಾಂಕ್ ನಿಫ್ಟಿನಲ್ಲಿತ್ತು. ಓಕೆ, ಇದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಪೋಸ್ಟ್ ಮಾಡಿದೆ, this is a flag pattern ಆಗಿದೆ ಅಂಥೇಳಿ. ಸೊ ಇನ್ ಕೇಸ್ ಏನಾದರೂ ಹೈಯರ್ ಲೋ ಸಿಗ್ತಾ ಇದ್ರೆ it was a position ಅಂಥೇಳಿ ಮಾಡ್ಕೋಬೋದಿತ್ತು. ಸೊ ಮಾರ್ಕೆಟ್ ಏನಾಯ್ತು, ಸ್ವಲ್ಪ ಜರ್ಕ್ಸ್ ಕ್ರಿಯೇಟ್ ಮಾಡ್ದೆ ಇಲ್ಲಿ. ಓಕೆ, ಇದಾದಮೇಲೆ ಫುಲ್ ಟೈಮ್ ಪಾಸ್ ಆಯಿತು. So that's why sir patience ಬೇಕಂತಾರೆ ಲೈಫ್ನಲ್ಲಿ ಅಥವಾ ಟ್ರೇಡ್ನಲ್ಲಿ. ಸೊ ಬ್ರೇಕ್ಔಟ್ ಕೊಟ್ಮೇಲೆ ಫಸ್ಟ್ ಎಂಟ್ರಿ ಎಕ್ಸಿಟ್ ಕೊಡು ಕೂಡ ಆದ್ವು. ಸೊ ಅರೌಂಡ್ ನಾಲ್ಕುನೂರ ಐವತ್ತೈದರಿಂದ ಐದುನೂರ ಹದಿನೈದು ಒಂದು ಎಕ್ಸಿಟ್ ಆಗಿದೆ. So fifty one thousand call. ಅದಾದಮೇಲೆ ಮಾರ್ಕೆಟ್ನಲ್ಲಿ ಮತ್ತೆ ಜಾಸ್ತಿ ನಿಫ್ಟಿ ಒಳಗೆ ಪುಟ್ ಸೆಲ್ಲಿಂಗ್ ಶುರು ಆಯಿತು. ಆ್ಯಂಡ್ ಈ ಬ್ರೇಕ್ಔಟ್ ನೋಡ್ಬೋದು, ಈಸಿ ಮಾರ್ಕೆಟ್ ನಿಮಗೊಂದು ಎಂಟ್ರಿ ಕೊಟ್ಟಿದ್ದ. And again market was going up side. So ಈ ರೀತಿ ಪೊಸಿಷನ್ಸ್ ಮಲ್ಟಿಪಲ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿರೋ ಪೊಸಿಷನ್ಸ್ನ ಹೆಂಗೆ ಸಿಗುತ್ತೆ ಅಂದರೆ ಈ ರೀತಿ ಪ್ರಾಫಿಟ್ ಸಿಗುತ್ತೆ. ಪ್ರತಿದಿನ ಸಿಗೋದಿಲ್ಲ, ಬಂದಾಗ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡು ಎಕ್ಸಿಟ್ ಆಗಬೇಕು. ಅದು ನಿಜವಾಗ್ಲೂ ನಿಮ್ಗೆ ಗೊತ್ತಿರಬೇಕು, because ಜಾತ್ರೆ ಡೈಲಿ ಆಗಲ್ಲ ಸರ್. ಓಕೆ, ಇದ್ದಾಗ ಚೆನ್ನಾಗಿರೋ ಇನ್ಕಮ್ ಮಾಡ್ಕೋಬೇಕು, ಅದು ನಮ್ಮ ಪಾಸಿಬಿಲಿಟಿ. ಓಕೆ, ನಿಫ್ಟಿನಲ್ಲಿ ನಾವು ನೀವು ಯೂಟ್ಯೂಬ್ ಲೈವಲ್ಲಿ ಲೈವ್ ಇದ್ವಿ, ಡಿಸ್ಕಷನ್ ಏನು ಮಾಡ್ತಾ ಇದ್ವಿ ಅಂದರೆ, ಎಸ್ ಸರ್ ನಮಗೊಂದು ಹೆಡ್ ಆ್ಯಂಡ್ ಶೋಲ್ಡರ್ ಪ್ಯಾಟರ್ನ್ ಕಾಣ್ತಾ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಪ್ಲೀಸ್ ಆ ವಿಡಿಯೋನ ಹೋಗಿ ಚೆಕ್ ಮಾಡ್ಕೊಳ್ರಿ. ಇನ್ ಕೇಸ್ ಏನಾದರೂ ಮಾರ್ಕೆಟ್ ಇದನ್ನು ಬ್ರೇಕ್ ಮಾಡಿದ್ರೆ ಒಂದೂವರೆ ಪರ್ಸೆಂಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. That is around twenty five thousand five ಹಂಡ್ರೆಡ್ವರೆಗೂ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನೀವು ಹೋಗಿ ಚೆಕ್ ಮಾಡ್ಬೋದು, ಇದನ್ನು ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಯಾವುದೇ ರೀತಿ ಸ್ಪೀಡಾಗಿ ಹೋದಲ್ಲ ಸರ್, ಯಾವುದೇ ರೀತಿ ನೀಟಾಗಿ ಎಂಟ್ರಿ ಕೊಟ್ಟಿಲ್ಲ ಅಂತ ತಿಳ್ಕೊತೀನಿ. Because ಇವತ್ತು ಎಕ್ಸ್ಪೈರ್ ಇತ್ತು, ಮಾರ್ಕೆಟ್ ಒನ್ ಸೈಡ್ ರ್ಯಾಲಿ ತೊಗೊಂಡಿದ್ದ. ಓಕೆ, ಈ ರೀತಿ ನೋಡ್ಕೊಂಡ್ರೆ completely breakout twenty five one hundred ಆಸ್ಪಾಸ್ and momentum continuously twenty five thousand four hundred thirty ಫಿಫ್ಟಿವರೆಗೂ ಹೋಗಿದ್ದಾನೆ. ಸೊ ಒಂದಂತೂ ಏನು ಗೊತ್ತಾಗ್ತದಪ್ಪ ಅಂದರೆ, ಯೂಟ್ಯೂಬ್ನಲ್ಲಿ ಅನಾಲಿಸಿಸ್ ಮಾಡಿದ್ದು ಆಯಿತು, ಆ್ಯಂಡ್ ನಿನ್ನೆ ನಾವು ಯೂಟ್ಯೂಬ್ ಅನಾಲಿಸಿಸ್ ಮಾಡಿದ ಪ್ರಕಾರ ಕೂಡ ಮಾರ್ಕೆಟ್ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಂಡ್ ಇದ್ರೊಳಗೆ ಮೇರ್ ನಾವು ಮೋರ್ ಮೋರ್ ಒಂದು ಡಿಸ್ಕಷನ್ ಮಾಡಿದ್ದು ಆಪ್ಷನ್ ಚೇನ್ ಪ್ರಕಾರ ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಕೆಳಗಡೆ ಹೋಗೋದಿಲ್ಲ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಆಪ್ಷನ್ ಚೇನ್ ಪ್ರಕಾರ, ಅದು ಕೂಡ ಚೆನ್ನಾಗೇ ವರ್ಕೌಟ್ ಆಗಿದೆ. ಸೊ ಒಂದ್ನಲ್ಲಿ ನೋಡ್ಬೇಕಾದಪ್ಪ ಅಂದರೆ ನಾವು ಅನಾಲಿಸಿಸ್ ನೀಟಾಗಿ ಮಾಡ್ತಿದ್ದೀವಿ, ನಮ್ಮ ಕನ್ನಡ ಜನ ಚೆನ್ನಾಗಿ ಕಲಿತಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. Okay, so let us start with tomorrow analysis. ಯಾವ ರೀತಿ ಮಾಡ್ತೀರಿ? First of all first day ಆ್ಯಂಗಲಿಂದ switch ಮಾಡೋಣ. ಓಕೆ, ನಿಫ್ಟಿ ನೋಡ್ಕೊಳ್ಳಿ sir, complete reversal action show cause ಆಗಿದೆ. It's almost ಅಲ್ಲ ಸರ್ ಆಲ್ ಟೈಮ್ ಹೈನೇ. Okay, all time high reach ಆಗಿದೆ. Okay, see this one, earlier all time high ಇತ್ತು twenty five thousand three hundred ಹತ್ರ ಹತ್ರ. ಆ್ಯಂಡ್ ಮಾರ್ಕೆಟ್ ಈಗ ಕ್ಲೋಸ್ ಆಗಿದ್ದು twenty five thousand three eighty eight. Okay, so almost sir four hundred seventy points rally, so around two percent. Okay, so bank Nifty ನೋಡ್ಕೊಳ್ಳಿ, ಅರೌಂಡ್ ಸೆವೆನ್ ಹಂಡ್ರೆಡ್ ಅಥವಾ eight hundred points rally from bottom ನೋಡಿದ್ರೆ ಇದು ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ಪಾಯಿಂಟ್ಸ್ ಅಂದರೂ ಅಡ್ಡಿ ಇಲ್ಲ. ಓಕೆ, ತೌಸಂಡ್ ಪಾಯಿಂಟ್ಸ್ ಲೆಕ್ಕ ಒಂದೂವರೆ percent. Okay, first of all first ಈಗ ನೋಡೋದೇನಪ್ಪ, ಹೆಂಗೆ ಸರ್ ಇದು ಇಷ್ಟು ಮೇಲೆಗಡೆ ಹೋಗಿ ಇನ್ನಷ್ಟು ಮೇಲೆಗಡೆ ಹೋಗ್ಬೋದು, right? Okay, very nice. So ಫಸ್ಟಿಗೆ ನಮ್ಮ ಕೆಲಸ ಏನು, ಮೂವಿಂಗ್ ಎವರೇಜ್ ಹಾಕ್ತೀವಿ, not at all. Support ತೊಗೊಂಡಿದ್ದಾನೆ, ಮೇಲೆಗಡೆ ಹೋಗಿದ್ದಾನೆ. ಓಕೆ, ಈಗ ಏನು ಮಾಡ್ತೀನಿ, ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡೋಣ. This is a major resistance. Yeah, twenty five thousand three forty major resistance ಇತ್ತು. ಈಗ ಏನಾಗುತ್ತೆ ಸರ್, ಸಪೋರ್ಟ್ ಥರ ಕೆಲಸ ಮಾಡುತ್ತೆ, ರೈಟ್? ಸೊ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಈ ಜಾಗದಲ್ಲಿ ಸಿಗ್ತಾ ಇದ್ರೆ ನಾಳೆ ಒನ್ ಮೋರ್ ರ್ಯಾಲಿಗೋಸ್ಕರ ನೀವು ರೆಡಿ ಇದ್ದೀರಿ ಆ್ಯಂಡ್ ಕ್ಯಾಚಪ್ ಮಾಡ್ತೀರಿ. ಓಕೆ, ಇದು ರೆಸಿಸ್ ಸಪೋರ್ಟ್ ಆಯಿತು sir. Next one hour switch ಮಾಡೋಣ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿಬಿಟ್ಟು ಮಾರ್ಕೆಟ್ ಇವತ್ತು ಬ್ರೇಕ್ಔಟ್ ಆಗಿರುವ ಲೆವೆಲ್ಗಳನ್ನ ಡ್ರಾ ಮಾಡೋಣ. ಸಿ this one, ಇದು ಮಾರ್ಕೆಟ್ ಲೆವೆಲ್ ಬ್ರೇಕ್ಔಟ್ ಆಗಿದ್ದು. Okay, see this twenty five thousand market breakout ಆಗಿದ್ದು. ಆ್ಯಂಡ್ ಇಂಪಾರ್ಟೆಂಟ್ ಲೆವೆಲ್ ಕೂಡ ಮಾರ್ಕೆಟ್ಗೆ ಒಂದು ಪ್ರಾಬ್ಲಮೆಟಿಕ್ ಲೆವೆಲ್ ಆಗಿತ್ತಪ್ಪ ಅಂದರೆ ಯಾವುದು, ಇದು, that is this one, twenty five thousand two hundred level. Okay, ಅದನ್ನು ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದೆ. ಸೊ ನಾಳೆ ಮಾರ್ಕೆಟ್ ನಿಮ್ಗೆ ಎಲ್ಲಿ ಸಿಕ್ಕರೆ ಟ್ರೇಡ್ ಮಾಡ್ಲಿಕ್ಕೆ ಓಕೆ ಇದೆ, ಬೆಸ್ಟ್ ಇದೆ. ಸೊ ಇಲ್ಲಿಂದ ಮಾರ್ಕೆಟ್ ಟರ್ನ್ ಆಗಿದೆ, ಸ್ವಲ್ಪ ಮಾರ್ಕೆಟ್ನಲ್ಲಿ ರೆಡ್ ಕ್ಯಾಂಡಲ್ ಆಗಿದೆ. ಸೊ ನಮ್ಮ ಕೆಲಸ ಈಸಿ ಏನಪ್ಪ ಅಂದರೆ ಫಿಬೋನಸಿ ಯೂಸ್ ಮಾಡ್ತೀವಿ. ಸಿಂಪ್ಲಿ ತೊಗೊಳ್ತೀರಿ ಫಿಬೋನಸಿ, ಮೇಲ್ಗಡೆವರೆಗೂ ಡ್ರ್ಯಾಗ್ ಮಾಡಿದ್ರೆ ಗೊತ್ತಾಗೋದು ಯಾವುದಪ್ಪ ಅಂದರೆ thirty eight point two level exactly ಬರೋದು twenty five thousand two hundred and thirty ಆಸ್ಪಾಸ್ ಬರುತ್ತೆ. ಎಸ್, ನಿಮಗೆ ಇನ್ ಕೇಸ್ ಏನಾದರೂ ಇಲ್ಲಿಂದ ಸಿಕ್ಕರೂ ಬೈಯಿಂಗ್ ಇದೆ ಆ್ಯಂಡ್ ಇಲ್ಲಿಂದ ಸಿಕ್ಕಿದ್ರೂ ಕೂಡ ಬೈಯಿಂಗ್ ಇದೆ, ರೈಟ್? Because market trend ಇದೆ ಸರ್, ಅಪ್ಸೈಡ್ ಹೋಗಿದೆ. ಆ್ಯಂಡ್ ಫಿಬೋನಸಿ ಲೆವೆಲ್ ಕೂಡ ಸಪೋರ್ಟ್ ಕೊಡ್ತಾ ಇದೆ ಬೈ ಮಾಡಲಿಕ್ಕೆ. And earlier level of resistance ಕೂಡ ಈಗ ಟರ್ನ್ಔಟ್ ಆಗಿ ಸಪೋರ್ಟ್ ಥರ ಕೆಲಸ ಮಾಡುತ್ತೆ. ಸೊ ಈ ಎಲ್ಲ ಲೆವೆಲ್ನಲ್ಲಿ ನೀವೇನು ಮಾಡ್ತೀರಿ, ಆಪ್ಷನ್ ಬೈಯಿಂಗಿಗೆ ಅಥವಾ ಕಾಲ್ ಬೈಯಿಂಗಿಗೆ ಟ್ರೈ ಮಾಡಬಹುದು. ಸೊ ಇನ್ ಕೇಸ್ ಏನಾದ್ರು ತರ್ಟಿ ಏಯ್ಟ್ ಪಾಯಿಂಟ್ ಟು ಕೆಳಗಡೆ ಮಾರ್ಕೆಟ್ ಓಪನ್ ಆಗಿ ಟ್ರೇಡ್ ಆಗ್ತದಪ್ಪ, ಆವಾಗ ಏನು ಮಾಡ್ಬೋದು, ಮೋಸ್ಟ್ ಪ್ರಾಬಬಲಿ ನೀವು ಎಕ್ಸ್ಪೆಕ್ಟೇಷನ್ ಏನಿರುತ್ತಪ್ಪ ಅಂದ್ರೆ ಯೂಶ್ವಲಿ ಓಕೆ ಸೈಡ್ ವೇಸ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಣ. ಎಸ್, ಮಾರ್ಕೆಟ್ನಲ್ಲಿ ಒಂದು ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಥರ ಇದೆ, ಇದನ್ನ ಇನ್ ಕೇಸ್ ಬ್ರೇಕ್ ಡೌನ್ ಆದರೆ ಸೊ ಬಯರ್ ಇದ್ದಾರೆ, ಓಕೆ, ಬ್ರೇಕ್ ಡೌನ್ ಆದರೆ ಸೆಲ್ಲರ್ ಇರ್ತಾರೆ. ಸೊ ಇಬ್ಬರ ಮಧ್ಯದಲ್ಲಿ ಮಾರ್ಕೆಟ್ ಏನಾಗುತ್ತೆ, ಕಾಂಪ್ರಮೈಸ್ ಲೆವೆಲಲ್ಲಿ ಟೈಮ್ ಪಾಸ್ ಆಗ್ತಿರ್ತದೆ. ಇಲ್ಲಿ ಈಸಿಯೆಸ್ಟ್ ಸೆಟಪ್ ಸಿಗೋದಿಲ್ಲ, ಕಷ್ಟ ಇರುತ್ತೆ ಅಷ್ಟೇ, ಮತ್ತೇನಿಲ್ಲ. Okay, so next point, in case ಏನಾದರೂ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ, ಟ್ವೆಂಟಿ ಫೈವ್ ತೌಸಂಡ್ ಫೋರ್ ಫಿಫ್ಟೀನೋ ಫೈವ್ ಹಂಡ್ರೆಡೋ ಈ ರೀತಿ ಓಪನ್ ಆಗಿದೆ. ಸೊ ಗೊತ್ತಿದೆ ಸರ್, ಮಾರ್ಕೆಟ್ನಲ್ಲಿ ಹಿಂದೆ ಯಾವುದೇ ರೀತಿ ರೆಸಿಸ್ಟೆನ್ಸೇ ಇಲ್ಲ. ಈಗ ಕೆಲಸ ಏನು, ಹೈಯರ್ ಲೋ ಆದರೆ ನಾವೇನು ಮಾಡ್ತೀವಿ, ಪ್ರತಿಯೊಂದು ಹೈಯರ್ ಲೋಗೆ ನಾವೇನು ಮಾಡ್ತೀವಿ, ಎಸ್ ಎಲ್ನ ಚೇಂಜ್ ಮಾಡ್ತಾ ಹೋಗ್ತೀವಿ. ಹೈಯರ್ ಲೋ ಸ್ಟ್ರಕ್ಚರ್ ಯಾವ ರೀತಿ ಇರ್ತದೆ ಅಂತೇಳಿ ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೀನಿ, ಬ್ಯಾಂಕ್ ಟಿವಿ ಒಳಗೆ ಎಂಟ್ರಿ ತೊಗೊಂಡಿದ್ದ ಪ್ರಕಾರ. ಪ್ಲೀಸ್ ಅದನ್ನು ವಾಚ್ ಔಟ್ ಮಾಡಿ. ಓಕೆ, ನೋಡ್ತೀರಿ, ಸಾರಿ ನೋಡ್ತೀರಿ. ಓಕೆ, ಸೊ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ಸೆಟಪ್ಸ್ ಇಲ್ಲಿ ಕ್ರಿಯೇಟೆಡ್ ಆಗುತ್ತೆ. Very nice. Okay, in case ಏನಾದರೂ ಮಾರ್ಕೆಟ್ನಲ್ಲಿ ಇನ್ ಕೇಸ್ ಏನಾದರೂ twenty five thousand four hundred and twenty five thousand three fifty ಇದ್ರ ಒಳಗಡೆ ಇದ್ರೆ ವೇಟ್ ಮಾಡೋಣ, because ಇಲ್ಲಿ ಟಾಪ್ ಇದೆ. Okay, this is a major resistance because red candle ಆಗಿದೆ. ಇಲ್ಲಿ major earlier level of resistance ಇತ್ತು, ಸಪೋರ್ಟ್ ಥರ ಇದೆ. ಸೊ ಇಲ್ಲಿಂದ ನೀವು ಏನಾದರೂ ಟ್ರೈ ಮಾಡ್ಬೋದು, yes, for this first target and next to the higher targets. Okay, so ಮಾರ್ಕೆಟ್ನಲ್ಲಿ ಇನ್ ಕೇಸ್ ಏನಾದರೂ ಗ್ಯಾಪ್ ಡೌನ್ ಅಂದರೆ ಇಲ್ಲಿಂದ ಕೂಡ ಬೈಯಿಂಗ್ ಇದೆ.
But twenty five thousand two hundred ಕೆಳಗಡೆ ಏನಾದರೂ ಟ್ರೇಡ್ ಆಗ್ತಾ ಇದ್ರೆ ಮೋಸ್ಟ್ ಪ್ರಾಬಬಲಿ ನೀವೇನು ಮಾಡ್ಬೋದು, ಸೈಡ್ ವೈಸ್ ಪ್ರೊಜೆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. Because ಮಾರ್ಕೆಟ್ನಲ್ಲಿ ಒಂದು ರ್ಯಾಲಿ ಈ ರೀತಿ ಆದಮೇಲೆ ನಾಳೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಇರುತ್ತೆ. ಡೈಲಿ ಮಾರ್ಕೆಟ್ನಲ್ಲಿ ಈ ರೀತಿ ಜಾತ್ರೆ ಇರೋದಿಲ್ಲ ಸರ್. ನೀವು ಅಬ್ಸರ್ವೇಷನ್ ಮಾಡ್ಬೋದು, ಒಂದಿನ ಕ್ಲೀನಾಗಿ ಬಿದ್ದ, ಒಂದು ದಿವಸ ಕ್ಲೀನಾಗಿ ಮೇಲೆಗಡೆ ಹೋದ, ಒಂದು ಒಂದು ಎರಡು ಮೂರು ದಿವಸ ಟೈಮ್ ಪಾಸ್ ಮಾಡ್ದ, ಇದೇ ರೀತಿ ಮಾರ್ಕೆಟ್ ಇರುತ್ತೆ. So do understand this one, thirty percent ಮಾರ್ಕೆಟ್ನಲ್ಲಿ ಟ್ರೆಂಡಿ ಇರುತ್ತೆ ಆ್ಯಂಡ್ ಸೆವೆಂಟಿ ಮಾರ್ಕೆ ಪರ್ಸೆಂಟ್ ಮಾರ್ಕೆಟ್ ಏನು ಸೈಡ್ವೇ ಇರುತ್ತೆ. ಸೊ ತರ್ಟಿ ಪರ್ಸೆಂಟ್ ಚಾನ್ಸಲ್ಲಿ ನೀವು ಎಕ್ಸ್ಪರ್ಟ್ ಆಗಿದ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ ಇವತ್ತಾದಂಗೆ. Okay, so gap up discussion ಮಾಡಿದ್ದೀವಿ ಆ್ಯಂಡ್ ಗ್ಯಾಪ್ ಡೌನ್ ಆ್ಯಂಗಲಿಂದ ಕೂಡ ಡಿಸ್ಕಷನ್ ಮಾಡಿದ್ವಿ ಆ್ಯಂಡ್ ಫ್ಲಾಟ್ ಆ್ಯಂಗಲಿಂದ ಡಿಸ್ಕಷನ್ ಮಾಡಿದ್ರೆ ಮಾರ್ಕೆಟ್ನಲ್ಲಿ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿಯೂ ಉಪಯೋಗ ಇರೋದಿಲ್ಲ ಕೆಲವೊಮ್ಮೆ. Because I V in case ಏನಾದರೂ ಡೌನ್ ಆದರೆ ಮಾತ್ರ ಉಪಯೋಗ ಇದೆ. ಎಸ್, ಈಗ ಸದ್ಯದ ಮಟ್ಟಿಗೆ ಇವತ್ತು three point three percent I V India V I X down ಆಗಿದೆ. ನಾಳೆ ಕೂಡ ಏನಾದರೂ ಡೌನ್ ಆಗ್ತಾ ಇದ್ರೆ ನೀವೇನು ಮಾಡ್ಬೋದು, ಸ್ಟ್ರಾಂಗಲ್ಸ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಬೋದು, ಸ್ಟ್ರಾಡಲ್ ಎಕ್ಸಿಕ್ಯೂಟ್ ಮಾಡ್ಬೋದು. ಆ್ಯಂಡ್ ಆಬ್ವಿಯಸ್ಲಿ ಏನಾಗುತ್ತೆ, ಯೂಶ್ವಲಿ ಆಪ್ಷನ್ ಚೇಂಜ್ ಚೆಕ್ ಮಾಡ್ಕೊಳ್ಳಿ. ಎರಡು ದಿನ ರಜೆ ಇತ್ತಪ್ಪ, ಸ್ಯಾಟರ್ಡೆ ಸಂಡೇ ಯೂಶ್ವಲಿ ಏನಾಗುತ್ತೆ, ಆವಾಗ ಎರಡು ದಿನದ ತೀಟಾ ಡಿಕೆ ಕೂಡ ಆಗ್ತಾ ಇರುತ್ತೆ. So usually Friday okay most of ಜನ ಲಾಸ್ ಆಗೋದು because of I V decline and theta decay ಕೂಡ ಆಗ್ತಾ ಇರುತ್ತೆ ಎರಡು ದಿವಸದ್ದು. ಅದಕ್ಕೋಸ್ಕರ ನೀವೇನು ಮಾಡ್ತೀರಿ, ಆಪ್ಷನ್ ಬೈಯಿಂಗ್ ಅಷ್ಟು ಈಸಿಲಿ ದುಡ್ಡು ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ಕೆಲವೊಮ್ಮೆ ನಾನು ಕೂಡ ಅವಾಯ್ಡ್ ಮಾಡ್ತೀನಿ, ಚೆನ್ನಾಗಿರೋ ಪ್ರಾಫಿಟ್ ಆಗಿದ್ರೆ ನೆಕ್ಸ್ಟ್ ಡೇ ಅವಾಯ್ಡ್ ಮಾಡೋದು ಒಳ್ಳೇದು sir. Because we can control our ego. ಇವತ್ತಿನ ಈಗೋ ಬಂದಿರುತ್ತೆ, ಸಿಕ್ಕಾಪಟ್ಟೆ ದುಡ್ಡು ಮಾಡಿದೀವಿ ಅಂತೇಳಿ. ಸೊ ನಾಳೆ ಕೂಡ ಅದನ್ನೇ ಮಾಡಲಿಕ್ಕೆ ಅಂತ ಹೋಗ್ತೀರಿ, ಅದು ನಿಜವಾಗ್ಲೂ ಆಗೋದಿಲ್ಲ, ಆದರೆ ಲಕ್ ಸರ್. ಸೊ ಅದಕ್ಕೋಸ್ಕರ ನಮ್ಮ ಕಾಲು ನೆಲಕ್ಕೆ ಹತ್ತಲಿ ಅಂತೇಳಿ ತಿಳ್ಕೊಂಡು ಒಂದಿನ ಅವಾಯ್ಡ್ ಮಾಡಿದ್ರು ಅಡ್ಡಿ ಇಲ್ಲ. ಓಕೆ, ಸೊ ನಿಫ್ಟಿನಲ್ಲಿ ಎಲ್ಲ ಆಂಗಲಿಂದ ಡಿಸ್ಕಷನ್ ಮಾಡಿದ್ವಿ, ಫಿಬೋನಸಿ ಕೂಡ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಮೇಜರ್ ಓವರ್ ಆಲ್ ಮಾರ್ಕೆಟ್ನಲ್ಲಿ ಒಂದು ಟ್ರೆಂಡ್ ಚೇಂಜ್ ಆಗಿದೆ, ಕಂಪ್ಲೀಟ್ಲಿ ಬೇಯರ್ಶ್ ಇದ್ದಿದ್ದು ಬುಲಿಶ್ ಆಗಿದೆ. ಆ್ಯಂಡ್ ನಾವೀಗ ನಾಳೆ ಡಿಸ್ಕಷನ್ ಮಾಡೋದ್ ಬಗ್ಗೆ ಆಪ್ಷನ್ ಚೈನು ನೋಡಿ ಉಪಯೋಗ ಇಲ್ಲ, because ಇವತ್ತು ಇದರ ಎಕ್ಸ್ಪೈರ್ ಆಗಿದೆ ನೈನ್ಟೀನ್ ಸೆಪ್ಟೆಂಬರ್. ಜಸ್ಟ್ ಹಾಗೆ ಕಣ್ಣು ಹಾಕಿದರೆ ಗೊತ್ತಾಗೋದೇನಪ್ಪ ಅಂದರೆ ಟ್ವೆಂಟಿ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಇಪ್ಪತ್ತೆರಡೂವರೆ ಲಕ್ಷ. ಓಕೆ, ಈ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಕೂಡ ಈ ಕಡೆ ಕೂಡ ಇಪ್ಪತ್ತೆರಡುವರೆ ಅಂದರೆ ಇಪ್ಪತ್ತ್ಮೂರು ಲಕ್ಷ. ಮೋಸ್ಟ್ ಕಾಂಪ್ರಮೈಸ್ ಲೆವೆಲ್ ಸರ್, ನೂರೈವತ್ತು ನೂರ ನಲ್ವತ್ತು ಅಂತ ತಿಳ್ಕೊಂಡ್ರೆ ಬಿಡಿ ಸರ್. ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಕೆಳಗಡೆ ಆದರೆ ಇವರು ಆರಾಮಾಗಿರೋ ಜನ. ಓಕೆ, ಮೇಲೆಗಡೆ ಮೇಜರ್ ರೆಸಿಸ್ಟೆನ್ಸ್ ಇರೋದು twenty five thousand five hundred ಹತ್ರ ಇದೆ, ಮೂವತ್ತಾರು ಲಕ್ಷ. ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಇದೆ ಐವತ್ಮೂರು ಲಕ್ಷ ಚಿಲ್ಲರೆ. So market is highest possibility ಇನ್ಮೇಲೆ ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಹೋಲ್ಡ್ ಮಾಡ್ತೇನೆ. And twenty five thousand five hundred ನೀವು ಅಥವಾ ಬರೋ ದಿನ ಕಾಣ್ತೀರಿ ಅಥವಾ ಕಾಣ್ಬೋದು ನಾಳೆನೆ ಅಥವಾ ಅಚ್ಚಿ ನಾಡಿದ್ದು ಕಾಣ್ಬೋದು. ಸೊ that is ಸೋಮವಾರ. Okay, so let us see bank Nifty. Bank ನಿಫ್ಟಿನಲ್ಲಿ ನೀವು ಏನು ಮಾಡ್ತೀರಿ? ಸೊ ನಾವು ನೀವು ಡಿಸ್ಕಷನ್ ಓಕೆ ಮಾಡ್ತಿರೋ ಪ್ರಕಾರ ಫ್ಲಾಗ್ ಪ್ಯಾಟರ್ನ್ ಥರ ಬ್ರೇಕ್ಔಟ್ ಕೊಟ್ಟಿದ್ದ ಸರ್. ಭಾಳ ಚೆನ್ನಾಗಿ ಕೇಳ್ತಾ ಇರುತ್ತೆ ಕ್ವೆಶನ್ಸ್ ಏನಪ್ಪಾ ಅಂದರೆ, ಸರ್ ಹೈಯರ್ ಲೋ ನೀವು ಯಾವ ಟೈಮ್ ಫ್ರೇಮಲ್ಲಿ ನೋಡ್ತೀವಿ? ಸರ್ ನಾನು ಇಂಟ್ರಾಡೇ ಟ್ರೇಡ್ ಮಾಡ್ತಿದ್ದೀನಿ. ಸೊ ಇಂಟ್ರಾಡೇ ಟೈಮ್ ಫ್ರೇಮಲ್ಲಿ ನಾನು ನೋಡೋದು ಐದು ನಿಮಿಷ, ಒಂದು ನಿಮಿಷ ಜನ ನೋಡ್ತಾರೆ, but I consider five minutes is very convenient sir. Okay, ನಿಮಗೆ ಫ್ಲಾಗ್ ಪ್ಯಾಟರ್ನ್ ಹಾಕಿದ್ದು ಈ ಜಾಗದಲ್ಲಿ ಹಾಕಿದೆ, ಮಾರ್ಕೆಟ್ ಬ್ರೇಕ್ಔಟ್ ಆಗಲಿಲ್ಲ, ಪ್ರತಿ ಸಲ ರಿಜೆಕ್ಷನ್ ಆಗ್ತಾ ಇತ್ತು. I was waiting for this level sir.
ಓಕೆ, ಬ್ರೇಕ್ಔಟ್ ಆಯಿತು, ರೀಟೆಸ್ಟ್ ಆಯಿತು, ಹೈಯರ್ ಲೋ ಆಯಿತು. ಓಕೆ, ಹೈ ಬ್ರೇಕ್ ಆಗ್ತಿದ್ದಾನೆ, entry. That's easiest, right? Clean ಆಗಿ ಕೂಡ ಎಂಟ್ರಿ ಇದೆ, ಸ್ಮಾಲ್ ಎಸ್ ಎಲ್ ಕೂತ್ ಕೊಡ್ತಿದೆ. ಆಮೇಲೆ ಮಾರ್ಕೆಟ್ ಚೆನ್ನಾಗಿ ಮೂವ್ಮೆಂಟ್ ಆಯಿತು. ಓಕೆ, ಆ್ಯಂಡ್ ಒಂದು ಎಂಟ್ರಿ ಎಕ್ಸಿಟ್ ಕೂಡ ನಾನು ಮಾತಾಡಿದೆ. ಆಮೇಲೆ ಮಲ್ಟಿಪಲ್ ಎಂಟ್ರೀಸ್ಗಳನ್ನ ಕ್ರಿಯೇಟ್ ಮಾಡಿದೆ. ಓಕೆ, ಓವರ್ ಆಲ್ ಮಾರ್ಕೆಟ್ನಲ್ಲಿ ಚೆನ್ನಾಗಿರೋ ದುಡ್ಡು ಮಾಡ್ಕೊಂಡ್ರಿ. So let us go to the Bank Nifty with a day angle. Day angle ನೋಡಿದ್ರೆ, yes sir, we have completely recovered our losing streak and coming to the breakout here. Breakout ನೋಡ್ಕೊಳ್ರಿ, neat ಆಗಿದೆಯಾ? Yes sir, one two three four, yes, so super breakout ಆಗಿದೆ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಣ್ಣಿಗೆ ಕಾಣ್ತಾ ಇರೋದು fifty two thousand level sir. So ಅದನ್ನು ಕೂಡ ನೀವು ಮಾರ್ಕ್ ಮಾಡ್ಕೊಳ್ತೀರಿ ನೀಟಾಗಿ. That is this one here. So ಇವತ್ತಿನ ರಾಲಿಗೆ ಮುಖ್ಯ ಮುಖ್ಯ ಕಾರಣ ಇನ್ನೊಂದು ಹೇಳ್ಬಿಡ್ತೀನಿ, Bharti Airtel and H D F C Bank momentum ಚೆನ್ನಾಗಿ ಕೊಟ್ಟಿವೆ. ಸೊ ಅದಕ್ಕೋಸ್ಕರ ನಿಫ್ಟಿನಲ್ಲಿ and even I T sector, every sectors have reverse from the bottom here. ನೋಡ್ಕೋಬಹುದು ಸೆಕ್ಟರ್ಸ್ ಆ್ಯಂಗಲಲ್ಲಿ. So which sectors have gone up side? See, every sectors ನೋಡ್ಕೋಬಹುದು. ರಿಲಯನ್ಸ್ ಮೂಮೆಂಟ್ ಆಯಿತು, ಫಾರ್ಮಾ ಮೊಮೆಂಟಮ್ ಆಯಿತು, metals momentum, I T momentum, every sectors have made a complete recover here. Okay, fin ನಿಫ್ಟಿನಲ್ಲಿ discussion ಮಾಡಿದ್ವಿ ಈ ರೀತಿ ಬ್ರೇಕ್ಔಟ್ ಆಗೋದ್ ಬಗ್ಗೆ. ಆ್ಯಂಡ್ ಅದರೂ ಕೂಡ ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ ಬಂದದ್ದು. F M C C, every sector. So ಎಲ್ಲ ಸೆಕ್ಟರ್ಗಳು ಪಾಸಿಟಿವ್ ಆಗಿದೆ. ಸೊ ಇದೇನಾಯಿತು, ಮಾರ್ಕೆಟ್ನ ಜಾಸ್ತಿ ಪುಷ್ ಮಾಡಿದೆ ಮಾರ್ಕೆಟ್ ಮೇಲೆಗಡೆ ಹೋಗೋದಕ್ಕೆ. ಸೊ ನ್ಯೂಸ್ ಕೂಡ ನಾನು ನೋಡಿರಲಿಲ್ಲ, ಬಟ್ ಟೆಕ್ನಿಕಲ್ ಆ್ಯಂಗಲಿಂದ ನೋಡಿದ ಪ್ರಕಾರ market has turn very fantastic here. So Bank Nifty ನೋಡೋಣ sir quickly here. So day angle ಪ್ರಕಾರ ನೋಡಿದ್ರೆ ಮಾರ್ಕೆಟ್ನಲ್ಲಿ ಬ್ರೇಕ್ಔಟ್ ಆಗಿದೆ. Okay, next level of resistance ಕಾಣೋದು fifty two thousand two hundred ಹತ್ರ ಹತ್ರ ಕಾಣ್ತಾ ಇದೆ. Very good. Okay, and one more thing, ನಾವು ನೀವು ಡಿಸ್ಕಷನ್ ಮಾಡಿದ್ವಿ ಹಿಂದ್ಗಡೆ, ಯಾವುದಪ್ಪ ಅಂದರೆ ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಡಿಸ್ಕಷನ್ ಮಾಡಿದ್ವಿ ಮಾರ್ಕೆಟ್ ಇದನ್ನು ಹೋಲ್ಡ್ ಮಾಡೋದ್ ಬಗ್ಗೆ. ಆ್ಯಂಡ್ ಮಾರ್ಕೆಟ್ ಹೋಲ್ಡ್ ಮಾಡಿದೆ ಅರೌಂಡ್ ಅರೌಂಡ್ ಇದು ನೈನ್ ಸೆಪ್ಟೆಂಬರ್ ಡಿಸ್ಕಷನ್ ಮಾಡಿದ್ವಿ ಯೂಟ್ಯೂಬ್ ಅನಾಲಿಸಿಸ್ ಒಳಗಡೆ. ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಸಪೋರ್ಟ್ ಕೊಟ್ಟಿದೆ. ಆ್ಯಂಡ್ ನೋಡ್ಕೋಬೋದು ಟ್ರಯಾಂಗಲ್ ಇದೆ, ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. And fifty two thousand two hundred ನಿಮಗೆ ಕಾಣಬಹುದು ನಾಳೆ ಅಥವಾ ನಾಡಿದ್ದು, ಅಥವಾ ಹೋಗ್ಬೋದು, why not C R, ಅಥವಾ ರೀಟ್ರೇಸ್ಮೆಂಟ್ ಕೂಡ ತಗೋಬೋದು. So switch to thirty minutes, yes, thirty minutes switch ಮಾಡೋಣ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿ we will observe major support and resistance here. Okay, major support here observed here around, ನಾವು ರೆಕ್ಟ್ಯಾಂಗಲ್ ತಗೋಣ, that is around here sir. ಮಾರ್ಕೆಟ್ಲಿಂದ rejection ಆಗ್ತಾ ಇತ್ತಾ? Yes, fifty one thousand five hundred is going to be a new support level sir. And new resistance is about to go happen around fifty two thousand, round number psychology, and fifty two thousand two hundred level. So ನಮಗೆ ಎಂಟ್ರಿ ಎಲ್ಲೆಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ ಆ್ಯಂಡ್ ಟ್ರೇಡ್ ಮಾಡ್ಲಿಕ್ಕೆ okay. Okay, first of all first in case market ಈ ಜಾಗದಲ್ಲಿ ಸಿಗ್ತಾ ಇದ್ರೆ ಬಾಯಿಂಗ್ ಅಪಾರ್ಚುನಿಟಿ ಹುಡುಕ್ತೀರಿ. ಓಕೆ, ಯಾವುದಪ್ಪ fifty one five hundred to fifty one six hundred ಅಂದರೂ ಅಡ್ಡಿ ಇಲ್ಲ. ಓಕೆ, ನಿಂತಿರುವ ಜಾಗನೇ ಒಳ್ಳೇದಿದೆ ಸರ್. ಓಕೆ, ಇನ್ ಕೇಸ್ ಮಾರ್ಕೆಟ್ನಲ್ಲಿ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದಾನಪ್ಪ, okay, by mistake gap up create ಆಗಿದೆ, ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಇದೆ. ನಮಗೆ ಗೊತ್ತಿದೆ ಮೇಜರ್ ಲೆವೆಲ್ ವ್ಯಾಲ್ಯೂ ಏರಿಯಾ ಇಲ್ಲಿದೆ, ಇಲ್ಲಿ ಬರ್ತಾನೆ ಅನ್ನೋದು ಅಬ್ಸರ್ವ್ ಮಾಡೋಣ. ಇಲ್ಲಿ ನಮ್ಮ ಪ್ಲೇ ಶುರು ಮಾಡೋಣ, ಅಂದರೆ ಟ್ರೇಡ್ ಶುರು ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಹೈ ಆದರೆ ಬೈ, ಇಲ್ಲಿಂದ ರಿಜೆಕ್ಷನ್ ಆದರೆ ಪ್ಯಾಟರ್ನ್ ಸಿಗುತ್ತೆ. Because market one ಸೈಡಲ್ಲಿ ಆದರೆ ಪ್ರಾಫಿಟ್ ಬುಕ್ ಮಾಡೋರು ಇದ್ದೇ ಇರ್ತಾರೆ. ಸೆಲ್ಲಿಂಗ್ ಸಿಗುತ್ತೆ, ಈಸಿಯಾಗಿ ನಾವು ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟಾರ್ಗೆಟ್ ಮಾಡ್ಬೋದು for the lower targets about fifty one eight hundred or six hundred level. Okay, so huge gap up ಆ್ಯಂಗಲಲ್ಲಿ discussion ಮಾಡಿದ್ವಿ. ಓಕೆ, ಆ್ಯಂಡ್ ಇನ್ ಕೇಸ್ ಏನಾದರೂ ಗ್ಯಾಪ್ ಡೌನ್ ಆದ ಬೈ ಮಿಸ್ಟೇಕ್ ಆಗುತ್ತೆ sir, why not? Because most of time ಮೊನ್ನೆ ಕೂಡ ಆಗಿತ್ತು, BANK NIFTY ನೋಡ್ಕೊಂಡ್ರೆ ಈ ರೀತಿ ರ್ಯಾಲಿ ಆಗಿದ್ದಾಗ ಗ್ಯಾಪ್ ಡೌನ್ ಆಗಿಬಿಟ್ಟ, ರೈಟ್? ಸೊ ಆ ರೀತಿ ಆಯಿತು. Like around fifty one two hundred ಹತ್ರ ಹತ್ರ ಓಪನ್ ಆದರೆ ವಾಪಸ್ ಏನಾಗುತ್ತೆ, ಅದೇ ಕತೆ ಅದೇ story sir. Fifty one three hundred is major resistance and time pass time pass ಆಗ್ತಾ ಇರ್ತಾ ಟೈಮ್ ಪಾಸ್ ಮಾಡ್ಬೋದು ಮಾರ್ಕೆಟ್. ಸೊ ಟೈಮ್ ಪಾಸ್ ಆಗ್ತಾನ, why not sir? Because ಏನಾಗುತ್ತೆ ಮಾರ್ಕೆಟ್ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆದಮೇಲೆ ಇಲ್ಲಿ ಏನಾಗಿದ್ದ ನೋಡ್ಕೊಳ್ಳಿ ಬ್ಯಾಕ್ಗ್ರೌಂಡ್ನಲ್ಲಿ, ಅದೇ ಇಲ್ಲಿ ಆಗ್ಬೋದು. ಸೊ ಹ್ಯೂಜ್ ಗ್ಯಾಪ್ ಡೌನ್ ಅಲ್ಲಿ ಆ್ಯಂಗಲ್ ಆಯಿತು. ಸೊ ಫ್ಲಾಟ್ ಗ್ಯಾಪ್ ಡೌನ್ ಆಗಿದೆ, market around fifty one thousand four hundred five hundred ಆಗಿದೆ. ಸೊ ಆವಾಗಲೂ ಕೂಡ market already sir earlier reverse ರೆಸಿಸ್ಟೆನ್ಸ್ನ breakout ಮಾಡಿದೆ, ಸಪೋರ್ಟ್ ಥರ ಟ್ರೀಟ್ ಮಾಡುತ್ತೆ, ಈಸಿಯಾಗಿ ಮೇಲೆ ಕಡೆ ಕರ್ಕೊಂಡು ಹೋಗ್ತಾನೆ. ಸೊ ಸ್ಮಾಲ್ ಆಗಿ ಒಂದು ನೂರು ನೂರೈವತ್ತು point gap down sir, okay sir. ಅಥವಾ ಹ್ಯೂಜ್ ಗ್ಯಾಪ್ ಡೌನ್ ಆದರೆ ಮಾರ್ಕೆಟ್ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಆಗುತ್ತೆ, because already buying ಆಗಿದೆ, ಸೆಲ್ಲಿಂಗ್ ಆಗಿರುತ್ತೆ, ಮಾರ್ಕೆಟ್ ಅಪಚ್ಚೆ ಆಗುತ್ತೆ ಅನ್ನೋ ಚಾನ್ಸಸ್ ಹೆವಿ ಇರ್ತದೆ. Be careful here. So gap up angle ಆಯಿತು, ಗ್ಯಾಪ್ ಡೌನ್ ಆ್ಯಂಗಲ್ ಆಯಿತು, ಫ್ಲಾಟ್ ಆ್ಯಂಗಲಲ್ಲಿ ಇಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟಲ್ಲಿ ಇನ್ ಕೇಸ್ ಏನಾದರೂ ಹೈ ಬ್ರೇಕ್ ಆಗ್ತಾ ಇದ್ರೆ ನೀವು ಟ್ರೈ ಮಾಡ್ಬೋದು ವಿತ್ ಹೈಯರ್ ಲೋ ಆದರೆ ಫಿಫ್ಟಿ ಟೂ ತೌಸಂಡ್ ಟೂ ಹಂಡ್ರೆಡ್ವರೆಗೂ. ಓಕೆ, ವ್ಯಾಲ್ಯೂ ಏರಿಯಾಗಳನ್ನ ಕೂಡ ನೋಡ್ಕೊಂಡಿದ್ರಿ. ಆಪ್ಷನ್ ಚೈನ್ ಕೂಡ ಒಂದ್ಸಲ ನೋಡ್ಬಿಡೋಣ, because ಇದರ ಎಕ್ಸ್ಪೈರಿ ಈಗ ಸಮೀಪ ಆಗ್ತದೆ ಆರು ದಿನ. Okay, see this one. Option chain ಪ್ರಕಾರ fifty one five hundred has a highest level of support and technical level support ಕೂಡ ನಾವು ಬ್ಯಾಕ್ಗ್ರೌಂಡಲ್ಲಿ ನೋಡಿದ್ವಿ, ಸಪೋರ್ಟ್ ಇದೆ, ವೆರಿ ಗುಡ್. ಓಕೆ, ಮೇಲ್ಗಡೆ ನೋಡಿ sir, fifty two thousand is a major resistance. Okay, ಒಂದು ಹದಿನಾರು ಲಕ್ಷ ಅಷ್ಟೇ ಇದೆ, ಬಹಳ ದೊಡ್ಡದೇನಿಲ್ಲ. ಇದನ್ನ ಈಸಿಲಿ ಮಾರ್ಕೆಟ್ ಡಿಫೆಂಡ್ ಮಾಡ್ಬೋದು, because ಹತ್ರ ಹತ್ರನೇ ಇದೆ, because close ಆಗಿದ್ದು fifty one thousand seven seventy two, right? So in case ಏನಾದ್ರು ಫಿಫ್ಟಿ ಟೂ ತೌಸಂಡ್ ದಾಟಿದ್ರೆ ಫಿಫ್ಟಿ ಟು ಟೂ ಹಂಡ್ರೆಡ್ ಕೂಡ ಕಣ್ಣಿಗೆ ಕಾಣುತ್ತೆ ಸರ್. ಅಲ್ಲಿ ಯಾವುದೇ ರೀತಿಯ ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟಪ್ ಇಲ್ಲ. ನಾಳೆ ಸಂಜೆವರೆಗೂ ಇಲ್ಲಿ ಬಿಲ್ಟಪ್ ಕೂಡ ಆಗ್ಬೋದು, because of option chain ಅಥವಾ ಓಪನ್ ಇಂಟ್ರೆಸ್ಟ್ ಕ್ಯಾರಿ ಮಾಡೋ ಜನ ಇರ್ತಾರೆ, ಅವ್ರು ಮಾಡ್ಬೋದು ಅದನ್ನು. So let us go to the fin ನಿಫ್ಟಿಯ. Fin ನಿಫ್ಟಿನಲ್ಲಿ ನಾವು ಯಾವ ರೀತಿ ವಿಚಾರ ಮಾಡಿದ್ವಿ, ಏನು ಕತೆ ಆಯಿತು. ಸಿ this one, easy ಇತ್ತ structure? Yes sir, it's a easy one. See this one, breakout ಆಯಿತು, ರೀಟೆಸ್ಟ್ ಆಯಿತು, ನೀಟ್ ಆಗಿತ್ತು, ಚೆನ್ನಾಗೇ ಹೋಯಿತು. BANK NIFTY ಥರ ಕಾಣುತ್ತೆ, ಬಟ್ ಸ್ವಲ್ಪ ವೇರಿಯೇಷನ್ ಇರುತ್ತೆ because of financial ಸ್ಟಾಕ್ಸ್ಗಳು ಇರುತ್ತೆ ಇದ್ರೊಳಗಡೆ. So first of all first market almost twenty four thousand ಹತ್ರ ಹತ್ರ ಕ್ಲೋಸ್ ಆಗಿದೆ. Okay, twenty three thousand eight eighty four ಈಗ ಶೋಕಾಸ್ ಮಾಡ್ತಾ ಇದೆ ಮಾರ್ಕೆಟ್. ಓಕೆ, ನಾವು ಏನು ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡಿರ್ತೀವಿ. ಡೇ ಆ್ಯಂಗಲ್ ಸ್ವಿಚ್ ಮಾಡಿರಿ, complete market recover, yes. And major resistance ಈಗ ನಮಗೆ ಕಾಯ್ತಾ ಇರೋದು twenty four thousand forty one. Okay, all time high, very good. So ಇದನ್ನು ಡ್ರಾ ಮಾಡಿ ಇಟ್ಕೋತೀವಿ, ಎಲ್ಲವನ್ನು ಡ್ರಾ ತೆಗಿಯೋಣ, ಈಗ ಮತ್ತೊಮ್ಮೆ ಡ್ರಾ ಮಾಡೋಣ, so that you can have a better answer here. Twenty four thousand is a major resistance, fifty, and this is a major support sir, twenty four thousand eight hundred, because earlier resistance ಆಗಿತ್ತು, ಈಗ ಸಪೋರ್ಟ್ ಥರ ವರ್ಕ್ ಮಾಡುತ್ತೆ, ರೈಟ್? ಓಕೆ, ಸೊ ಏನು ಮಾಡ್ತೀನಿ, ಈಗ ಒನ್ ಅವರ್ ಸ್ವಿಚ್ ಮಾಡ್ತೀನಿ. ಒನ್ ಅವರ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋ ಕೆಲಸ ಈಸಿ ಕೆಲಸ ಏನು? ಸೊ ನೋಡ್ಕೊಳ್ಳಿ ಸರ್, ಈ ಬೌಂಡ್ರಿಗೂ ಟ್ರೇಡ್ ಮಾಡ್ಬೋದು, ಈ ಬೌಂಡ್ರಿಗೂ ಟ್ರೇಡ್ ಮಾಡ್ಬೋದು. ಇಲ್ಲಿಂದ ಪ್ಯಾಟರ್ನ್ ಸೆಲ್ಲಿಂಗ್ ಸಿಗುತ್ತಾ ಅಥವಾ ಬ್ರೇಕ್ಔಟ್ ಬೈಯಿಂಗ್ ಸಿಗುತ್ತಾ? ಕ್ವೆಶನ್ ಮಾರ್ಕ್ಸ್ ಆಗುತ್ತೆ, ವೆರಿ ಗುಡ್. ಇಲ್ಲಿಂದ ಬೈಯಿಂಗ್ ಸಿಗುತ್ತಾ ನೋಡ್ಕೊಳ್ತೀರಿ, ಇಲ್ಲಿ ನಿಮ್ಗೆ ಅಪರ್ಚುನಿಟಿ ಸಿಗ್ಬೋದು, because already market turn ಆಗಿದೆ.
ಹೌದಾ? ಇದಕ್ಕೆ ನೀವೇನು ಮಾಡ್ತೀರಿ? ಸಿಂಪಲ್ ಫಿಬೋನಸಿ ಯೂಸ್ ಮಾಡ್ಕೋತೀರಿ. Yeah, this is how we can play. See this one and two. Yes, super. So ನೋಡ್ಕೊಳ್ಳಿ sir, market in case in gap down ಆ್ಯಂಗಲಲ್ಲಿ twenty four twenty three eight hundred ಹತ್ರ ಸಿಗ್ತಾ ಇದ್ರೆ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಕೂಡ ಇದೆ. ಇಲ್ಲಿ ನಿಮಗೆ ಬಾಯಿಂಗ್ ಅಪರ್ಚುನಿಟಿ ಸಿಕ್ಕರೆ ನೀವು ಟಾರ್ಗೆಟ್ ಮಾಡಬಹುದು ಟ್ವೆಂಟಿ ಫೋರ್ ತೌಸಂಡ್ವರೆಗೂ ವಿತ್ ಸ್ಮಾಲ್ ಎಸ್ ಎಲ್. ಅಥವಾ ಹೆದರಿಕೆ ಇದ್ದರೆ ಏನು ಪ್ರಾಬ್ಲಮ್ ಇದೆ sir? I V neutralise strategy ಮಾಡ್ಕೊಳ್ಳಿ. ಲೈಕ್ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ, twenty three eight hundred call buy ಮಾಡ್ತೀರಿ, ಟ್ವೆಂಟಿ ಫೋರ್ ತೌಸಂಡ್ ಕಾಲ್ನ ಸೆಲ್ ಮಾಡ್ತೀರಿ. ಈಸಿ ಏನಾ? Right, super. So ಇದು ಕೆಲಸ ಮಾಡ್ಬೋದು. In case by mistake twenty three eight hundred market break down ಆಗಿದೆ, ಗ್ಯಾಪ್ ಡೌನ್ ಆಗಿ ಅಥವಾ ಫ್ಲಾಟ್ ಆಗಿ, ಸೊ ಆವಾಗ ಮಾರ್ಕೆಟ್ ಈಸಿಲಿ ಕೆಳಗಡೆ ಹೋಗೋದಿಲ್ಲ ಸರ್, ಈಸಿಲಿ ಹೋಗೋದಿಲ್ಲ. ಒಂದು ಆ್ಯಂಗಲ್ ಸ್ಪೀಡ್ ತಗೋತ್ತೆ, ಬಟ್ ಯಾವುದೇ ರೀತಿ ಫಾಲೋ ಥ್ರೂ ಬರುವ ಚಾನ್ಸಸ್ ಕಡಿಮೆ ಇದೆ. Why? Because already market turn ಆಗಿದೆ ಸರ್, ಬಯರ್ಸ್ ಇದ್ದಾರೆ, ಸೆಲ್ಲರ್ಸ್ ಬಯರ್ಸ್ ಮಧ್ಯದಲ್ಲಿ ಫೈಟ್ ಆಗೋದಿಲ್ವಾ? ಸೊ ಆವಾಗ ಮಾರ್ಕೆಟ್ ಅಪಚ್ಚಿ ಆಗೋ ಚಾನ್ಸ್ ಇರುತ್ತೆ. Be careful here. So gap down ಆ್ಯಂಗಲಲ್ಲಿ easy ಇಲ್ಲ ಸರ್, ಬಟ್ ಗ್ಯಾಪ್ ಅಪ್ ಆ್ಯಂಗಲಲ್ಲಿ ಈಸಿ ಇದೆ. ಟ್ವೆಂಟಿ ಫೋರ್ ತೌಸಂಡ್ ಮೇಲ್ಗಡೆ ನಿಂತ್ಕೊಂಡ್ರೆ, ಹೈಯರ್ ಲೋ ಆದರೆ ಎಸ್, ಈ ಲೆವೆಲ್ ಬೌಂಡ್ರಿ ಟ್ರೇಡ್ ಮಾಡ್ಬೋದು, ಈ ಲೆವೆಲ್ ಬೌಂಡ್ರಿ ಟ್ರೇಡ್ ಮಾಡ್ಬೋದು, ಗ್ಯಾಪ್ ಅಪ್ ಆ್ಯಂಗಲ್ ಟ್ರೇಡ್ ಮಾಡ್ಬೋದು. ಬಟ್ ಟ್ವೆಂಟಿ ತ್ರೀ ಕೆಳಗಡೆ ಹೋದರೆ, ಏಯ್ಟ್ ಹಂಡ್ರೆಡ್ ಕೆಳಗಡೆ ಹೋದರೆ ಈಸಿ ಇಲ್ಲ ಅಂತ ತಿಳ್ಕೊಂಡ್ರಿ. So more over all option chain ಕೂಡ ನೋಡ್ಬಿಡೋಣ ಮೇಜರ್ ಆಗಿ. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ರೈಟಿಂಗ್ ಎಲ್ಲ ಆಗಿದೆ ಟ್ವೆಂಟಿ ಫೋರ್ ತೌಸಂಡಲ್ಲಿ. ಕಾಲ್ ರೈಟರ್ಸ್ ಇದ್ದಾರೆ ಆರು ಲಕ್ಷ ಚಿಲ್ಲರೆ ಇದ್ದಾರೆ ಸರ್. ಓಕೆ, ಇದನ್ನು ದಾಟಿದ್ರೆ ನಿಮ್ಗೆ ಎಲ್ಲಿ ಕಾಣ್ತದೆ? ಓಕೆ, ಒಂದು ಮೂರು ಎರಡು ಲಕ್ಷ ಇದೆ, ಈಸಿಯಾಗಿ ಮೊಮೆಂಟಮ್ ಆಗ್ಬೋದು ಮೇಲ್ಗಡೆ. ಕೆಳಗಡೆ ಟ್ವೆಂಟಿ ತ್ರೀ ಏಯ್ಟ್ ಹಂಡ್ರೆಡಲ್ಲಿ ಫಸ್ಟ್ ಆಲ್ ಫಸ್ಟ್ ಮೂರುವರೆ ಲಕ್ಷ, ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಇದ್ದಾರೆ. ಇದನ್ನು ದಾಟಿದ್ರೆ ನೋಡಿ ಸರ್, ಹೆವಿಯಾಗಿ ರೈಟಿಂಗ್ ಇದೆ ಪುಟ್ನಲ್ಲಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಕೆಳಗಡೆ ಹೋದರೆ ಈಸಿ ಇಲ್ಲ ನಿಮಗೆ ಆಪ್ಷನ್ ಬೈಯಿಂಗ್, ಅದು ಪುಟ್ ಬೈಯಿಂಗ್ ಮಾಡಲಿಕ್ಕೆ. ಸೊ ಈಸಿ ಇರೋ ಕೆಲಸಗಳನ್ನ ಮಾಡಲಿಕ್ಕೆ ನೀವು ಟ್ರೈ ಮಾಡ್ತೀರಿ using the option chain also. Okay, overall ನಾವು ಡಿಸ್ಕಷನ್ ಮಾಡಿದ ಪ್ರಕಾರ, okay, Nifty, bank Nifty, fin Nifty ಒಳಗಡೆ ನಿನ್ನೆ ಮೊನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಅನಾಲಿಸಿಸ್ ಚೆನ್ನಾಗಿ ಹೋಗ್ತಾ ಇದೆ. ಪ್ರಾಬ್ಲಮೆಟಿಕಲ್ ಏನಾದರೂ ಅನಿಸಿದ್ರೆ ನೀವೇನು ಮಾಡ್ತೀರಿ? ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ಆ್ಯಂಡ್ ನಿಮ್ಮ ಕ್ವೆಶನ್ಸ್ ಕೇಳಲಿಕ್ಕೆ ನಾನು ಯಾವಾಗಲೂ ರೆಡಿ ಇರ್ತೀನಿ. Any kind of doubts about technical ಆಗಲಿ, ಫಂಡಮೆಂಟಲ್ ಆಗಲಿ, ನೀವು ಕ್ವೆಶನ್ಸ್ ನನಗೆ ಫ್ರೀಯಾಗಿ ಎನಿ ಟೈಮ್ ಫೋನ್ ಹಚ್ಚಿ ಕೂಡ ಕ್ಲಾರಿಫೈ ಮಾಡ್ಕೋಬೋದು. ಓಕೆ, ಈ ವಿಡಿಯೋ ಇಷ್ಟ ಆಗಿರ್ತದೆ. ಇಷ್ಟ ಆದರೆ ಏನು ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.